ಅವರೆಲ್ಲ ಕಾಡಿನ ಮಕ್ಕಳು. ರಾತ್ರಿ ಆಗ್ತಿದ್ದ ಹಾಗೆ ಮನೆ ಸೇರ್ಕೊಳ್ಬೇಕಿತ್ತು. ರಾತ್ರಿ ಅಡುಗೆ, ಊಟ, ಮಕ್ಕಳ ಓದು ಎಲ್ಲವೂ ಬೆಂಕಿಯ ಬೆಳಕಲ್ಲೇ ನಡೆಸಬೇಕಿತ್ತು. ಹೊರಗೆ ಬಂದರೆ ಕಾಡು ಪ್ರಾಣಿಗಳ ಕಾಟ ಬೇರೆ. ಇದೀಗ ಈ ಎಲ್ಲಾ ಸಮಸ್ಯೆಗಳಿಗೆ ಮುಕ್ತಿ ಸಿಕ್ಕಿದೆ. News18 ವರದಿಯ ಫಲ ಕೊಟ್ಟಿದೆ. ಹಾಡಿ ಜನರ ಕತ್ತಲೆಯ ಬದುಕಲ್ಲಿ ಬೆಳಕು ಹರಿದಿದೆ. ಈ ಕುರಿತು ಒಂದು ಸ್ಪೆಷಲ್ ವರದಿ ಇಲ್ಲಿದೆ ನೋಡಿ.
ಶತಮಾನದ ಕಾಯುವಿಕೆಗೆ ಕೊನೆಗೂ ಮುಕ್ತಿ. ಸ್ವಾತಂತ್ರ್ಯ ಬಂದು 77 ವರ್ಷಗಳ ಬಳಿಕ ಗ್ರಾಮಕ್ಕೆ ಬೆಳಕು. ಪಾಲಾರ್ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೆ ಮಹದೇಶ್ವರ ಬೆಟ್ಟದ ಕಟ್ಟಕಡೆಯ ಗ್ರಾಮ. ಒಂದು ಕಾಲದಲ್ಲಿ ಕಾಡುಗಳ್ಳ ವೀರಪ್ಪನ್ ಅಟ್ಟಹಾಸದಿಂದಲೂ ನಲುಗಿ ಹೋಗಿತ್ತು. 75ಕ್ಕೂ ಹೆಚ್ಚು ಸೋಲಿಗ ಕುಟುಂಬಗಳಿರೋ ಈ ಹಾಡಿಗೆ ಮೂಲಭೂತ ಸೌಕರ್ಯ ಅನ್ನೋದು ಮರೀಚಿಕೆಯಾಗಿತ್ತು. ವಿದ್ಯುತ್ ಸಂಪರ್ಕವಂತೂ ದೂರದ ಮಾತಾಗಿತ್ತು. ಸ್ವಾತಂತ್ರ್ಯ ಬಂದು 77 ವರ್ಷ ಕಳೆದ್ರೂ ವಿದ್ಯುತ್ ಸಂಪರ್ಕವಿಲ್ಲದೆ ಗ್ರಾಮಸ್ಥರ ಪಾಡು ಹೇಳತೀರದಾಗಿತ್ತು. ಕಾಡು ಪ್ರಾಣಿಗಳ ಕಾಟ ಬಿದ್ರು ಕಗ್ಗತ್ತಲಲ್ಲದೆ ಓಡಾಡೋ ಪರಿಸ್ಥಿತಿಗಿತ್ತು. ಅಷ್ಟೇ ಅಲ್ಲ, ಜೋಳ ಅಥವಾ ರಾಗಿ ಹಿಟ್ಟು ಮಾಡಿಸಲು ಗಡಿಯಂಚಿನಲ್ಲಿರುವ ತಮಿಳುನಾಡಿನ ಕೊಳತೂರು ಗ್ರಾಮಕ್ಕೆ ಹೋಗಬೇಕಾದ ಪರಿಸ್ಥಿತಿಗಿತ್ತು. ಹೀಗೆ ಹತ್ತಾರು ಸಮಸ್ಯೆಗಳಿಂದ ಅಂಧಕಾರದಲ್ಲಿ ಮುಳುಗಿದ್ದ ಪಾಲಾರ್ ಗ್ರಾಮಕ್ಕೆ ಇದೀಗ ವಿದ್ಯುತ್ ಸಂಪರ್ಕ ಕಲ್ಪಿಸಲಾಗಿದೆ. ಮಹದೇಶ್ವರ ಬೆಟ್ಟಕ್ಕೆ ಕಾವೇರಿ ನದಿಯಿಂದ ನೀರು ಪೂರೈಸಲು ಅಳವಡಿಸಲಾಗಿದ್ದ ವಿದ್ಯುತ್ ಮಾರ್ಗದಿಂದ ಪ್ರತ್ಯೇಕ ಟಿಸಿ ಅಳವಡಿಸಿ ವಿದ್ಯುತ್ ಸಂಪರ್ಕ ಕಲ್ಪಿಸಲಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್, ಮಹದೇವಪ್ಪ, ಶಾಸಕರಾದ ಮಂಜುನಾಥ್, ಕೃಷ್ಣಮೂರ್ತಿ ವಿದ್ಯುತ್ ಸಂಪರ್ಕಕ್ಕೆ ಚಾಲನೆ ನೀಡುವ ಮೂಲಕ ಗ್ರಾಮದಲ್ಲಿ ಬೆಳಕು ಹರಿದಿದೆ.
ಇದನ್ನ ಏನಾದರೂ ಮಾಡಿ ನಾವು ಮಾಡಲೇಬೇಕು ಅಂತ ಹೇಳಿ ತೀರ್ಮಾನ ಮಾಡಿ, ಹೀಗಾಗಿ ಮುಖ್ಯಮಂತ್ರಿಗಳ ಜೊತೆ ಇದ್ರ ಬಗ್ಗೆ ಸಮಾಲೋಚನೆ ಮಾಡಿದ್ವಿ. ನಾನು, ಮಹದೇವಪ್ಪನವರು ಎಲ್ಲ ಸೇರಿ ಮುಖ್ಯಮಂತ್ರಿಗಳ ಜೊತೆ ಸಮಾಲೋಚನೆ ಮಾಡಿ ಚರ್ಚೆ ಮಾಡಿ, ನಾವು ಫಾರೆಸ್ಟ್ ಅವರು, ನಮ್ಮ ಅರಣ್ಯ ಇಲಾಖೆಯವರು ವಿಶ್ವಾಸಕ್ಕೆ ತಗೊಂಡು ನಾವು ಕೆಲಸ ಮಾಡಬೇಕಾಗಿ, ಅವ್ರನ್ನೂ ವಿಶ್ವಾಸಕ್ಕೆ ತಗೊಂಡು ನಾವು ಇದನ್ನ ನಾವು ಮಾಡಲೇಬೇಕು, ಇದಕ್ಕೆ ನಿಮ್ಮೆಲ್ಲರೂ ಸಹಕಾರನ ಬೇಕು ಅಂತೇಳಿ ಅವ್ರನ್ನ ಮನವಿ ಮಾಡಿದ್ವಿ. ಅವರು ಅಂತೂ ಇಂತೂ ಕೊನೆಗೆ ನೀವು ಮೇಲೆ ವೈರ್ ಎಳ್ಕೊಂಡು ಹೋಗಬೇಡಿ, ಕೆಳಗೆ ಅಂಡರ್ ಗ್ರೌಂಡ್ ನೀವು ತಗೊಂಡು ಹೋಗೋಕೆ ನಮ್ದೇನು ಅಭ್ಯಂತರ ಇಲ್ಲ ಅಂತೇಳಿ ಅವರು ಸಹ ಒಪ್ಪಿಗೆ ಕೊಟ್ಮೇಲೆ ಈಗ ನಾವು ಅಂಡರ್ ಗ್ರೌಂಡ್ ಕರೆಂಟ್ ಅಂದರೆ ಕರೆಂಟ್ ಕೆಳಗಡೆ ವೈರ್ ಮುಖಾಂತರ ಭೂಮಿ ಒಳಗಡೆ ವೈರ್ ಎಳ್ಕೊಂಡ್ಬಂದು ನಿಮಗೆ ಕರೆಂಟ್ ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ.
ಜನರ ಒಂದು ಏನು ಆಶೀರ್ವಾದ ಇದೆ, ಇದಕ್ಕೆ ಒಂದು ಅರ್ಥ ಕೊಡ್ತಕ್ಕಂಥ ವಿಚಾರ. ಇವತ್ತೇನು ಈ ಕೆಲಸ ಆಗಿದೆ, ಅದು ನಿಜವಾಗ್ಲೂ ಇನ್ನಷ್ಟು ಇಂಥ ವಿಷಯದಲ್ಲಿ ಮುಂದೋಗಿ ಇಂಥದ್ದು ಕಾರ್ಯಗಳನ್ನು ಮಾಡಿದಾಗ ಮಾತ್ರ ಅದಕ್ಕೊಂದು ಅರ್ಥ ಕಲ್ಪಿಸ್ತಕ್ಕಂಥ ವಿಚಾರ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಏಕೆಂದರೆ ಇವತ್ತೇನೊಬ್ಬ ಶಾಸಕನಾಗಿ ನನಗೆ ಈ ಒಂದು ವಿಚಾರ ಎಷ್ಟು ಹೆಮ್ಮೆ ಅನಿಸಿದೆ, ಮತ್ತು ಅದೇ ರೀತಿ ಇಲ್ಲಿರ್ತಕ್ಕಂಥ ಆಡಿ ಜನರಿಗೆ ಮತ್ತು ತಮಡಿ ಜನರಿಗೆ ಇವತ್ತು ಏನೊಂದು ಬೆಳಕು ಕೊಡ್ತಕ್ಕಂಥ ವಿಚಾರ ಇದೆಯಲ್ಲ, ಅದು ಬಹಳ ಒಂದು ಮಹದೇಶ್ವರರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಆಶೀರ್ವಾದ ಅಂತಲೇ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸೋಲಿಗರ ಬಾಳಲ್ಲಿ ಬೆಳಕು ತಂದ News18 ವರದಿ.
ಇನ್ನು ಪಾಲಾರ್ನ ವಿದ್ಯುತ್ ಸಮಸ್ಯೆ ಬಗ್ಗೆ ಕಳೆದ ವರ್ಷ ಜುಲೈನಲ್ಲೇ ಗ್ರಾಮಕ್ಕೆ ತೆರಳಿ ವರದಿ ಮಾಡಿತ್ತು News18 ತಂಡ. ಅಷ್ಟೇ ಅಲ್ಲ, ಈ ಬಗ್ಗೆ ಅಧಿಕಾರಿಗಳ ಗಮನವನ್ನು ಸೆಳೆದಿತ್ತು. ಹೀಗಾಗಿ ಗ್ರಾಮಕ್ಕೆ ವಿದ್ಯುತ್ ಅಳವಡಿಸಲು ಇದ್ದ ಅರಣ್ಯ ಇಲಾಖೆಯ ಅಡ್ಡಿಯನ್ನ ನಿವಾರಿಸಿ ವಿದ್ಯುತ್ ಸಂಪರ್ಕ ಕಲ್ಪಿಸಿದೆ. ಹೀಗಾಗಿ ಜನರು ಕೂಡ News18ಗೆ ಧನ್ಯವಾದ ಹೇಳಿದ್ದಾರೆ.
News 18 ಧನ್ಯವಾದಗಳು. ತುಂಬ ಈ ಪಾಲರ್ಲಿ ಆದಿವಾಸಿಗಳು ಗಿರಿಜನ ಇವು ಬೆಳಕ ನೋಡಿ 30 30 40 ವರ್ಷ ಆಯಿತು ಸ್ವಾಮಿ. ಬಂದು ಈಗ ಕರೆಂಟ್ ಬಂದ ಮೇಲೆ ಮಕ್ಕಳು ವಿದ್ಯಾಭ್ಯಾಸ ಎಲ್ಲ ವಿದ್ಯಾಭ್ಯಾಸ ಜಾಸ್ತಿ ಈಗ ಅನುಕೂಲ ಆಗದೆ ಸ್ವಾಮಿ. 30 ವರ್ಷದಿಂದ ಕರೆಂಟ್ ಇಲ್ದಿದ್ದು, ಕರೆಂಟೇ ಇಲ್ದಿದ್ದಾಗ ಈಗ ನಮ್ಮ ಕರೆಂಟ್ ಬಂದ ಮೇಲೆ ಮಕ್ಕಳುಗಳೆಲ್ಲ ಚೆಂದಾಗಿ ವಿದ್ಯಾಭ್ಯಾಸ ಮಾಡ್ತವೆ ಸ್ವಾಮಿ. ಈಗ ಬಂದು ನಮಗೆ ಮತ್ತೆ ಅನುಕೂಲ ನಮ್ಮ ಈ News 18 ಅವರು TV ಅವರು ಬಂದು ನಮಗೆ ತುಂಬ ಒಳ್ಳೇದು ಮಾಡವ್ರೆ ಸ್ವಾಮಿ. ನಾ ಧನ್ಯವಾದಗಳು ಸ್ವಾಮಿ.
ಕರೆಂಟ್ ಬಂದದೆ ಸಹ ಎಲ್ಲ ಖುಷಿ ಆಯಿತು. ಓದು ಮಕ್ಳಿಗೆಲ್ಲ ಉಪಕಾರ ಆಯ್ತು ಸಹ. ಏನೋ ಎಲ್ಲ ಒಳ್ಳೇದಾಯ್ತು ಸರ್, ನಮಗೂ ಒಳ್ಳೇದಾಯಿತು ಎಲ್ಲ. ಮತ್ತೆ ಭಾರಿ ಖುಷಿಯಾಗದೆ ಸರ್. 30-35 ವರ್ಷ ಇರ್ಬೋದು ಸರ್. ಅಷ್ಟೇ ಕತ್ಲೇಲಿ ಇದ್ದೋ ಸರ್, ಬೆಳಕೇ ಇಲ್ಲ ಸರ್ ನಮಗೆ. ಬೆಳಕೇ ಇಲ್ಲದೆ ಕತ್ಲೇಲಿ ಹೆಂಗೆ ಬದುಕ್ತಾ ಇದ್ದಂದ್ರೆ ಗೆಡ್ಡೆ ಗೆಣಸು ತಿನ್ಕೊಳ್ಳೋದು, ಜೀವನ ಮಾಡೋದು ಸರ್. ಏನು ಕೂಲಿ ಇಲ್ಲ, ಕಂಬಳ ಇಲ್ಲ, ಏನೂ ಇಲ್ಲ ನಮ್ಮದೇ ಕಾಡು ಜನಗಳಿಗೆ. ಇವಾಗ ಕರೆಂಟ್ ಬಂದಾಗ ಒಳ್ಳೆ ಉಪಕಾರ ಆಯ್ತು ಸರ್.
ಹತ್ತಾರು ವರ್ಷಗಳಿಂದ ಕತ್ತಲೆ, ಕೊನೆಗೂ ಬಂತು ಬೆಳಕು.
News 18 Kannada ಬಿಗ್ ಇಂಪ್ಯಾಕ್ಟ್. ಹತ್ತಾರು ವರ್ಷಗಳ ಕಾಯುವಿಕೆಗೆ ಮುಕ್ತಿ ಕೊನೆಗೂ ಸಿಕ್ಕಿದೆ.
ಚಾಮರಾಜನಗರದ ಗಡಿಗ್ರಾಮದ ಹಾಡಿ ಜನರಿಗೆ ಖುಷಿ.
ಇವರನ್ನು ಅಂಧಕಾರದಿಂದ ಬೆಳಕಕ್ಕೆ ತರ್ತಕ್ಕಂಥ ಕೆಲಸ ಇವತ್ತು ಆಗಿರೋದು ಒಂದು ಹೆಮ್ಮೆ ಮತ್ತು ಶ್ಲಾಘನೀಯ ವಿಷಯ.
News 18 ಕನ್ನಡಕ್ಕೆ ಜನರ ಧನ್ಯವಾದ.
News 18 ಧನ್ಯವಾದಗಳು. ತುಂಬ ಈ ಪಾಲರ್ಲಿ ಆದಿವಾಸಿಗಳು ಗಿರಿಜನ ಇವು ಬೆಳಕ ನೋಡಿ 30 30 40 ವರ್ಷ ಆಯಿತು ಸ್ವಾಮಿ. ಈಗ ಕರೆಂಟ್ ಬಂದ ಮೇಲೆ ಮಕ್ಕಳು ವಿದ್ಯಾಭ್ಯಾಸ ಜಾಸ್ತಿ ಈಗ ಅನುಕೂಲ ಆಗದೆ ಸ್ವಾಮಿ.
ಅಷ್ಟೇ ಕತ್ಲೇಲಿ ಇದ್ದೋ ಸರ್, ಬೆಳಕೇ ಇಲ್ಲ ಸರ್ ನಮಗೆ. ಇವಾಗ ಕರೆಂಟ್ ಬಂದಾಗ ಒಳ್ಳೆ ಉಪಕಾರ ಆಯ್ತು ಸರ್.
ಪಾಲಾರ್ ಹಾಡಿಗೆ ಬೆಳಕು, News 18 ಇಂಪ್ಯಾಕ್ಟ್.
ಮೊದಲ ಹಂತದಲ್ಲಿ ಪಾಲಾರ್ ಗ್ರಾಮಕ್ಕೆ ವಿದ್ಯುತ್ ಸಂಪರ್ಕ ನೀಡಲಾಗಿದೆ. ಮುಂದೆ 48 ಕೋಟಿ ರೂಪಾಯಿ ವೆಚ್ಚದಲ್ಲಿ ಚಾಮರಾಜನಗರ ಜಿಲ್ಲೆಯ 22 ಸೋಲಿಗ ಹಾಡಿಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಲು ಜಿಲ್ಲಾಡಳಿತ ಕ್ರಮ ವಹಿಸಿದೆ. ಈ ಮೂಲಕ ಬುಡಕಟ್ಟು ಸೋಲಿಗರ ಕತ್ತಲೆಯ ಬದುಕಿಗೆ ವಿದ್ಯುತ್ ಬೆಳಕಿನ ಸ್ಪರ್ಶ ನೀಡಲು ಮುಂದಾಗಿದೆ. SM Nandish, news.